ನಮಸ್ಕಾರ ಎಲ್ರಿಗೂ. So R C B versus Punjab match just ಈಗ ಮುಗೀತು ಇನ್ ಚಂಡೀಗರ್, ಸೆಕೆಂಡ್ ಮ್ಯಾಚು. ಸೊ ಆರ್ ಸಿ ಬಿ ಗೆದ್ದರು. Back to winning ways. Back to winning ways ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಗೆಲ್ತಾನೆ ಇದ್ದಾರೆ. ಎಂಟು ಮ್ಯಾಚಲ್ಲಿ ಐದು ಮ್ಯಾಚ್ ಗೆಲ್ಲೋದು ಅಂದರೆ ಬ್ಯಾಕ್ ಟು ವಿನ್ನಿಂಗ್ ವೇಸ್ ಅಂತಲೇ ಹೇಳಲ್ಲ. ಮೂರು ಮ್ಯಾಚು ಅಲ್ಲಿ ಇಲ್ಲಿ ಬೆಂಗಳೂರಲ್ಲಿ ಎಡವಿದ್ದಾರೆ, ಬಟ್ that's okay. ಅದು ಏನಕ್ಕೆ ಎಡವಿದ್ದಾರೆ, ಎಲ್ಲಿ ತಪ್ತಿದ್ದಾರೆ ಅಂತ ಇನ್ನೊಂದು ವೀಡಿಯೋದಲ್ಲಿ ಮಾತಾಡೋಣ. ಬಟ್ ಈ ವಿಡಿಯೋದಲ್ಲಿ ಈ ಮ್ಯಾಚ್ ಬಗ್ಗೆ ಮಾತಾಡೋದಾದ್ರೆ, ಅಲ್ಟಿಮೇಟಾಗಿ ಆಡಿದ್ರು. ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಎಲ್ಲ ಪ್ಲೇಯರ್ಸು ಪರ್ಫಾರ್ಮ್ ಮಾಡಿದ್ರು. ಫೀಲ್ಡಿಂಗ್ ಆಗಲಿ, ಆ ಹಾಟ್ ಡೇಯಲ್ಲಿ ಫೀಲ್ಡಿಂಗ್ ಮಾಡೋದಿದೆಯಲ್ಲ ಫಸ್ಟ್ ಇನ್ನಿಂಗ್ಸಲ್ಲಿ, ಮಸ್ತ್ ಕಷ್ಟ ಅದು. ಅಲ್ಟಿಮೇಟಾಗಿ ಮಾಡಿದ್ರು. ಆಮೇಲೆ ಬೌಲಿಂಗ್ ವಿಚಾರದಾಗ ಬಂದರೆ, ಫಸ್ಟ್ ತ್ರೀ ಫೋರ್ ಓವರ್ಸ್ಗೆ ಅವ್ರು ಸ್ವಲ್ಪ ಪವರ್ ಪ್ಲೇನಲ್ಲಿ ಹೊಡೆದ್ರು. ಜೋಶ್ ಹೇಜಲ್ವುಡ್ ಅವರು ಟೂ ಓವರ್ಸ್ ಟ್ವೆಂಟಿ ತ್ರೀ ಎಲ್ಲ ಹೊಡ್ಸ್ಕೊಂಡಿದ್ರು. ಆಮೇಲೆ ಯಶ್ ದಯಾಳ್ ಅವರು ಹೊಡ್ಸ್ಕೊಂಡಿದ್ರು. ಬಟ್ ಕಮ್ ಬ್ಯಾಕ್ ಇತ್ತಲ್ಲ ನಮ್ಮ ಸ್ಪಿನ್ನರ್ಸ್ ಕಡೆಯಿಂದ. ಫಸ್ಟು ಕೃಣಾಲ್ ಪಾಂಡ್ಯ ಅವರಾಗಿರ್ಬೋದು, ಸುಯಶ್ ಶರ್ಮಾ ಅವರಾಗಿರ್ಬೋದು, ಮಸ್ತ್ ಕಮ್ ಬ್ಯಾಕು ಸ್ಪಿನ್ನಿಂಗ್ ಸ್ಪಿನ್ ಡಿಪಾರ್ಟ್ಮೆಂಟಲ್ಲಿ. ನಾವು ಅಂದ್ಕೊಂಡ್ವಿ ಸ್ಪಿನ್ ಅಷ್ಟು ಚೆನ್ನಾಗಿಲ್ಲ ಅಂತ, ಬಟ್ ಎಂಥ ಚೆನ್ನಾಗಿ ಒಳ್ಳೆ ಸ್ಪಿನ್ ಪ್ಲೇಯಿಂಗ್ ಪ್ಲೇಯರ್ಸ್ನೇ ಔಟ್ ಮಾಡಿಸಿದ್ದಾರೆ. ಶ್ರೇಯಸ್ ಅಯ್ಯರ್ನಾಗಿರಲಿ, ಆಮೇಲೆ ಮಾರ್ಕಸ್ ಸ್ಟಾಯ್ನಿಸ್ ಆಗಿರಲಿ, ಜಾಶ್ ಇಂಗ್ಲೀಸ್ ಅವರಾಗಿರಲಿ, ಅವರೆಲ್ಲ, I mean, they are good spin players, but ಅವ್ರುಗಳ್ನೂ ಎಲ್ಲ ಔಟ್ ಮಾಡಿಸಿದ್ದಾರೆ. ಆ್ಯಂಡ್ ಅದಾದಮೇಲೆ ಅದಕ್ಕೆ ಕಾಂಪ್ಲಿಮೆಂಟ್ ಮಾಡೋ ಥರ ನಮ್ಮ ಫಾಸ್ಟ್ ಬೌಲರ್ಸ್ ಬೌಲಿಂಗ್ ಮಾಡಿದ್ದು, Josh Hazlewood and Bhuvneshwar Kumar. Oh my God, last four overs twenty four ಬಾಲ್ಸಲ್ಲಿ minimum ಅಂದರೆ ಟ್ವೆಂಟಿ ಯಾರ್ಕರ್ಸ್ಗಳು ಹಾಕಿದ್ದಾರೆ. ಬಾಲ್ ಹೊಡೆಯೋಕ್ಕೆ ಆಗ್ತಾ ಇಲ್ಲ. ಲಾಸ್ಟ್ ಬಾಲ್ ಏನೋ ಮಿಸ್ ಆಗಿ ಸಿಕ್ಸ್ ಹೋಯ್ತು. ಅದು ಬಿಟ್ಟು, ಅದೊಂದನ್ನು ಬಿಟ್ಟರೆ ಟ್ವೆಂಟಿ ಫೋರ್ ಬಾಲ್ಸಲ್ಲಿ ಟ್ವೆಂಟಿ ಟ್ವೆಂಟಿ ಒನ್ ಬಾಲ್ಸ್ ಯಾರ್ಕರ್ಗಳು ಹಾಕೋದು ಆ ಥರ ಕಂಟಿನ್ಯೂಸ್ ಆಗಿ ಏನೋ, that's amazing hold on ball. Yeah, ಅದರಿಂದನೇ ಅರ್ಧ ಮ್ಯಾಚ್ ಗೆದ್ಬಿಟ್ಟಿದ್ವಿ. ಅದಾದಮೇಲೆ ನಮ್ಮವ್ರು ಬೋಲು ಬ್ಯಾಟಿಂಗ್ ಒಂದು ಸ್ವಲ್ಪ ಚೆನ್ನಾಗಿ ಆಡಬೇಕಿತ್ತು. That they played well. So Virat Kohli ಅವರು ಇದ್ದಾಗ ಆ ಶಾರ್ಟ್ ಚೇಸ್ ಎಲ್ಲ ತಲೆ ಕೆಡ್ಸ್ಕೊಳ್ಳೋಷ್ಟೇ ಇಲ್ಲ ಗುರು. I mean, one seventy, one eighty ಅವೆಲ್ಲ ಚಿಟ್ಕೆ ಹೊಡಿಯೋಂಗೆ ಮುಗಿಸ್ತಾರೆ ಚೇಸ್ನವರು. ಚೇಸ್ ಮಾಸ್ಟರ್ ಅಂತ ಕರ್ಸ್ಕೊಳ್ಳೋದೇನು ಆಟನ? ಇನ್ನೊಂದು fifty, most number of fifties in I P L right now. Amazing innings ಆಯಿತು. ಆ್ಯಂಡ್ ದೇವದತ್ ಪಡಿಕ್ಕಲ್ ಅವ್ರ ಬಗ್ಗೆ ಮಾತಾಡಲೇಬೇಕು. ಎಷ್ಟು ಚೆನ್ನಾಗಿ ಆಡಿದ್ರು ಅವರು. ಅವರು ವಿರಾಟ್ ಕೊಹ್ಲಿ ಒಂದು ಸ್ವಲ್ಪ ಬಾಲ್ ಟು ಬಾಲ್ ಇದ್ದರು. ಅವ್ರು one twenty one thirty strike ರೇಟಲ್ಲಿ ಇದ್ದಾಗ ದೇವದತ್ ಪಡಿಕ್ಕಲ್ ಅವರು ಹೊಡಿತಿದ್ದಿದ್ದ ಆಟ ಶಾಟ್ಗಳು ಸಿಕ್ಸ್ ಚಹಾಲಿಗೆ ಫಸ್ಟ್ ಬಾಲ್ ಸಿಕ್ಸ್ ಹೊಡೆದ್ರು. ಸೊ that shows that ನೀವು ನಿಂತ್ಕೊಂಡು ಆಡಿ, ನಾನು ಅಟ್ಯಾಕ್ ತೊಗೊಂಡು ಹೋಗ್ತೀನಿ, you finish the game, I'll continue hitting my shots ಅಂತ ಆಡ್ತಿರೋರು. So that was amazing to watch. ಅದಾದಮೇಲೆ ಬಂದು ಜಿತೇಶ್ ಶರ್ಮಾ ಅವ್ರ ಮ್ಯಾಚ್ ಮುಗಿಸಿದ್ದು ಒಂಥರ ಅದೆಲ್ಲ ಚೆನ್ನಾಗಿತ್ತು ನೋಡೋಕ್ಕೆ. ಆ್ಯಂಡ್ ಕೊಹ್ಲಿ ಅವರು ಇವತ್ತು ಸೆಲೆಬ್ರೇಷನ್ನು ಆ್ಯಂಡ್ ಸ್ವಲ್ಪ ಅಗ್ರೆಸಿವ್ ಆಗಿದ್ರು ಅಂತ ಅನಿಸ್ತಿರ್ಲ್ವ? ಒಂಥರ ಏನೋ ಒಂಥರ ವಾಪಸ್ ಕೊಡೋ ಥರ ಇತ್ತು. ಹೇಳೋದೇನೋ ಏನೋ ಹೇಳ್ತಿದ್ದಾರೆ ಯಾರಿಗೂ ಅನ್ನೋ ಥರ ಇತ್ತು. ಇದಕ್ಕೆ ಹಿಂಗೆ ಆಡಿದ್ರೆ ಇನ್ನು ಡೆಲ್ಲಿ ಮ್ಯಾಚಿಗೆ ಮಾತ್ರ ಕಾಯ್ತಾ ಇದ್ದೀನಿ ಅರುಣ್ ಜೇಟ್ಲಿ ಸ್ಟೇಡಿಯಮಲ್ಲಿ. ನೋಡೋಣ ಏನಾಗುತ್ತೆ ಅಂತ.